ಅದು ಒಂದು ಸೆಂಟ್ರಲ್ ಗೌರ್ನಮೆಂಟ್ ಇನ್ಸ್ಟಿಟ್ಯೂಷನ್. ಒಳಗಡೆ ಕ್ವಾರ್ಟರ್ಸ್ ಇತ್ತು. ಅಲ್ಲೇ ನಾವು ವಾಸ ಮಾಡ್ತಾಯಿದ್ವಿ. ಆ ಕ್ಯಾಂಪಸ್ನಲ್ಲಿ ಒಂದು ದೊಡ್ಡ ಬಿಲ್ಡಿಂಗನ್ನು ಕಟ್ಟೋದಕ್ಕೆ ಶುರು ಮಾಡಿದರು. ಆ ಬಿಲ್ಡಿಂಗನ್ನು ಕಟ್ಟೋದಕ್ಕೋಸ್ಕರ ಅಲ್ಲಿದ್ದಂತಹ ಹಚ್ಚ ಹಸುರಿನ ಒಂದು ತೋಟವನ್ನು ಕೂಡ ನೆಲಸಮ ಮಾಡಿ ಎಲ್ಲವೂ ಬೋಳು ಬೋಳಾಗಿ ಕಾಣ್ತಾ ಇತ್ತು. ಸಂಜೆಯ ಹೊತ್ತು ಕತ್ತಲಾದ ಮೇಲೆ ಊಟ ಮಾಡಿಕೊಂಡು ಸುತ್ತಮುತ್ತ ಓಡಾಡಿ ಒಂದು ಕಲ್ಲು ಬೆಂಚಿನ ಮೇಲೆ ಕೂತ್ಕೊಳ್ಳುವ ಹವ್ಯಾಸ ನನಗಿತ್ತು. ಅದೇ ಬಿಲ್ಡಿಂಗನ್ನು ಕಟ್ಟೋದಕ್ಕೆ ಹತ್ತಾರು ಜನವೇನು ನೂರಾರು ಜನ ಬಿಹಾರ, ವೆಸ್ಟ್ ಬೆಂಗಾಳದಿಂದ ಕಟ್ಟಡದ ಕಾರ್ಮಿಕರು ಬಂದಿದ್ದರು. ಅವರುಗಳು ಕೂಡ ಅಲ್ಲೇ ಸುತ್ತಮುತ್ತ ಓಡಾಡ್ಕೊಂಡಿರ್ತಾಯಿದ್ರು. ಅದರಲ್ಲಿ ಒಬ್ಬ ಹುಡುಗ ಪ್ರತಿದಿನ ಬಂದು ಅಲ್ಲಿ ಕೂರ್ತಾ ಇದ್ದ. ಒಂದು ದಿನ ಹೀಗೆ ಆತನನ್ನು ಮಾತಿಗೆಳೆದೆ. ಆ ಹುಡುಗನ ಹೆಸರು ಅಮರನಾಥ್, ಬಿಹಾರದ ಹುಡುಗ ಆತ. ನಾನು ಆತ ಅದು ಇದು ಮಾತನಾಡ್ತಾ ಕೂರ್ತಾ ಇದ್ವಿ. ಅವನು ನನಗೆ ಹತ್ತಿರ ಆಗೋದಕ್ಕೆ ಮುಖ್ಯ ಕಾರಣ ಬಿಹಾರದ ಶತ್ರುಘ್ನ ಸಿನ್ಹನ ಹೆಸರನ್ನ ನಾನು ಹೇಳಿ ಅವರ ಸಿನಿಮಾಗಳ ಬಗ್ಗೆ ಹೇಳಿದ್ದು ಆತನಿಗೆ ಖುಷಿಯಾಯಿತು. ಮತ್ತು ನನಗೆ ಹಿಂದಿ ಚೆನ್ನಾಗಿ ಬರ್ತಾ ಇದ್ದಿದ್ದರಿಂದ ಆತ ನನ್ನೊಂದಿಗೆ ಬೇಗ ಸ್ನೇಹಿತನಾಗಿಬಿಟ್ಟ, ಆತ್ಮೀಯನಾಗಿಬಿಟ್ಟ. ಆತ ಆತನ ಊರಿನ ಕತೆಗಳನ್ನು ಹೇಳ್ತಾ ಇದ್ದ. ಊರಿನಲ್ಲಿ ತಂದೆ, ತಾಯಿ ಮತ್ತು ಇಬ್ಬರು ಸಹೋದರಿಯರು, ಒಬ್ಬ ಅಣ್ಣ ಎಲ್ಲರೂ ಇದ್ದಾರೆ. ಈತ ಕಟ್ಟಡದ ಕೆಲಸಗಳನ್ನು ಕಲಿತ್ಕೊಂಡು ಮೈಸೂರಿಗೆ ಕಟ್ಟಡದ ಕೆಲಸಕ್ಕಾಗಿ ಬಂದಿದ್ದಾನೆ. ಹೀಗೆ ಒಂದಷ್ಟು ದಿನ ಆತ್ಮೀಯತೆ ಹೆಚ್ಚಾಗಿ ನಾವು ಜೊತೆಗೆ ಅಲ್ಲಿ ಇಲ್ಲಿ ಸುತ್ತಾಡೋದು ಇದೆಲ್ಲ ಆಯಿತು. ಒಂದು ದಿನ ಮಾತನಾಡ್ತಾ ಆಡ್ತಾ ಆತ ತನ್ನ ಒಂದು ಲವ್ ಸ್ಟೋರಿಯನ್ನು ತೆರೆದಿಡ್ತಾ. ಏನಪ್ಪ ಅಂತಂದರೆ, ಆತ ಊರಿನಲ್ಲಿ ಒಂದು ಹುಡುಗಿಯನ್ನು ಪ್ರೀತಿಸ್ತಾ ಇದ್ದಾನೆ. ಆಕೆ ಕೂಡ ಈತನನ್ನು ಪ್ರೀತಿ ಮಾಡ್ತಾ ಇದ್ದಾಳೆ. ಈತನ ಮನೆಯಲ್ಲೇನೋ ಅಂಥ ವಿರೋಧ ಇಲ್ಲ, ಆದರೆ ಹುಡುಗಿ ಮನೆಯಲ್ಲಿ ಸ್ವಲ್ಪ ಮಟ್ಟಿನ ವಿರೋಧ ಇದೆ. ಒಂದು ಒಳ್ಳೆಯ ಸಂಬಂಧ ಬಂದರೆ ಅವರಿಗೆ ಆ ಹುಡುಗಿಯನ್ನು ಕೊಡೋ ರೀತಿ ಹುಡುಗಿ ಮನೆಯವರು ಕಾಣ್ತಾ ಇದ್ದಾರೆ. ಈತ ಮೊಬೈಲ್ನಲ್ಲಿ, ಆಗ ಇಷ್ಟೊಂದು ಅಡ್ವಾನ್ಸ್ಡ್ ಆದಂಥ ಮೊಬೈಲ್ಗಳಿರಲಿಲ್ಲ, ಕೀಪ್ಯಾಡ್ ಫೋನ್ನಲ್ಲಿ ಆ ಹುಡುಗಿ ಜೊತೆ ಆಗಾಗ ಮಾತಾಡ್ತಾ ಇದ್ದ. ಆಕೆ ಕೂಡ ಆಗಾಗ ಮಾತಾಡ್ತಾ ಇದ್ಲು. ಅವರ ತಂದೆ ತಾಯಿಯ ಭಯದಿಂದನೋ ಏನೋ ಆಕೆ ಹೆಚ್ಚು ಮಾತಾಡ್ತಾ ಇರಲಿಲ್ಲ. ಹೀಗೆ ನಡೀತು. 2 ತಿಂಗಳು, 2.5 ತಿಂಗಳು, 3 ತಿಂಗಳಾಯಿತು. ಈತ ಒಂದು ದಿನ ಯಾಕೋ ಸಪ್ಪಗೆ ಬಂದು ಕೂತ್ಕೊಂಡ. ವಿಷಯ ಕೇಳಿದೆ. ಈ ರೀತಿ ಆ ಹುಡುಗಿ ಮನೆಯವರು ಆ ಹುಡುಗಿಗೆ ಬೇರೆ ಒಂದು ಹುಡುಗನನ್ನು ತೋರಿಸಿದ್ದಾರೆ. ಆಕೆ ಫೋನ್ ಮಾಡಿದ್ಲು, ಅಳ್ತಾ ಇದ್ಲು ಅಂದ. ಸರಿ, ಈಗೇನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ಯಾ ಅಂತ ಹೇಳಿದೆ. ಅದಕ್ಕಾತ ನೋಡಬೇಕು ಅಂತ ಹೇಳ್ದ. ಆತ ಏನೋ ಅಂಥ ಧೈರ್ಯವಂತ ಹುಡುಗನ ಆಗಿರಲಿಲ್ಲ. ಬೇರೆ ವಿಚಾರಗಳಲ್ಲಿ ಧೈರ್ಯವಂತನಾಗಿದ್ದರೂ ಊರಿಗೆ ಹೋಗಿ ಇಡೀ ಊರಿನ ಒಂದು ವಿರೋಧವನ್ನು ಕಟ್ಟಿಕೊಂಡು ಆ ತಂದೆ ತಾಯಿಯ ವಿರೋಧದ ಮಧ್ಯೆ ಆಕೆಯನ್ನು ಮದುವೆ ಆಗಂಥ ಒಂದು ಸಾಹಸ ಮನೋಭಾವ ಆತನಲ್ಲಿ ಕಾಣಲಿಲ್ಲ. ಹೀಗೆ ದಿನಗಳು ಕಳೀತಾ ಹೋಯಿತು. ಒಂದು ವಾರ, ಮತ್ತೆ ಒಂದಿನ ಮತ್ತಷ್ಟು ಬೇಜಾರಿನಲ್ಲಿದ್ದ. ಆ ಹುಡುಗನ ಮನೆಯವರು ಬಂದು ಹುಡುಗಿ ಮನೆಯಲ್ಲಿ ಮಾತುಕತೆ ಆಡಿಕೊಂಡು ತೀರ್ಮಾನ ಮಾಡಿಕೊಂಡು ಹೋಗಿದ್ದಾರೆ. ಹುಡುಗಿ ಅಪ್ಪ ಕೂಡ ಅಮ್ಮ ಕೂಡ ಮತ್ತಿನ್ನೆಲ್ಲರೂ ಮದುವೆಗೆ ಒಪ್ಪಿದ್ದಾರೆ. ಅದನ್ನು ಹುಡುಗಿಯ ಫೋನ್ ಮಾಡಿ ಹೇಳಿದ್ದಾಳೆ ಮತ್ತು ಮಾತಿನಲ್ಲಿ ಸ್ವಲ್ಪ ಬದಲಾವಣೆ ಕಾಣ್ತಾ ಇದೆ. ಸಂದರ್ಭ ಬಂದರೆ ಅಂಥ ಪರಿಸ್ಥಿತಿಯಲ್ಲಿ ಏನೂ ಮಾಡೋಕ್ಕಾಗೋಲ್ಲ, ನಾವು ದೂರ ಆಗಬೇಕಾಗ್ತದೆ ಅನ್ನೋ ಅರ್ಥದಲ್ಲಿ ತನ್ನದೇ ಧಾಟಿಯಲ್ಲಿ ಆಕೆ ಮಾತನಾಡಿದ್ದಾಳೆ. ಈತ ಕುಗ್ಗು ಹೋಗಿದ್ದ. ನಾನು ಕೂಡ ಆತನಿಗೆ ಧೈರ್ಯ ಹೇಳಿದೆ. ಈತನ ವಯಸ್ಸು ಏನು ಅಂತ ಗೊತ್ತಿಲ್ಲ, 24, 23 ಇರ್ಬೋದು. ಆ ಅಮರನಾಥ್ ನನಗೆ ತುಂಬ ಆತ್ಮೀಯನಾಗ್ಬಿಟ್ಟಿದ್ದ. ತುಂಬ ಅಂದರೆ ತುಂಬ. ಒಂದು 8 ಗಂಟೆಗೆ ಬಂದು ಕೂತ್ಕೊಂಡ್ರೆ ರಾತ್ರಿ 11:30, 12 ಮನೆ ಪಕ್ಕದಲ್ಲೇ ಇದ್ದಿದ್ದರಿಂದ ಮಾತನಾಡ್ತಾ ಕೂತಿರ್ತಾ ಇದ್ವಿ. ಆದರೆ ಇತ್ತೀಚೆಗೆ ಆತ ಕೊರಗೋದಕ್ಕೆ ಶುರು ಮಾಡಿದ್ದ. ತನ್ನ ಪ್ರೀತಿ ಮುರಿದೇ ಹೋಯ್ತೇನೋ ಅನ್ನೋ ಲೆವೆಲ್ಗೆ ಆತ ಹಳೆ ನೆನಪುಗಳನ್ನು ತೋಡ್ಕೋತಾ ಇದ್ದ. ತನ್ನ ಮನೆಯವರು ಏನೂ ಮಾಡಲಿಕ್ಕೆ ಆಗೋದಿಲ್ಲ ತನ್ನ ಪರವಾಗಿ ಅನ್ನೋ ನೋವನ್ನು ಕೂಡ ಆತ ಹೇಳ್ತಾ ಇದ್ದ. ಇದ್ರ ಮಧ್ಯೆ ಗುಟ್ಕಾ ತಿಂತಿದ್ದ ಆತ ಒಂದು ದಿನ ಬಿಯರನ್ನು ಕುಡ್ಕೊಂಡ್ಬಂದಿದ್ದ. ಸೊ ಹೀಗೆ 15-20 ದಿನ ಕಳೀತಾ ಕಳೀತಾ ಆತ ಕುಡಿಯೋದನ್ನು ಜಾಸ್ತಿ ಮಾಡ್ದ. ನಾನು ಹಲವಾರು ಬಾರಿ ಹೇಳಿದೆ, ಇಲ್ಲ ನೀನು ಊರಿಗಾದರೂ ಹೋಗಿ ಏನಾದರೂ ಪ್ರಯತ್ನ ಮಾಡು ಅಂದೆ. ಆತ ಅಂಥ ಸಾಹಸ ತೋರಿಸಲೇ ಇಲ್ಲ. ಆತನಲ್ಲಿ ಅಂಥ ಒಂದು ಕಠಿಣವಾದ ನಿರ್ಧಾರವೇ ಕಾಣಲಿಲ್ಲ. ಒಂದು ದಿನ ಏನು ಮಾಡಿದ್ದಾನೆ, ಎಲ್ಲಿಗೋ ಹೋದ, ಬರಲೇ ಇಲ್ಲ. ಅತಿ ಮುಂಜಾನೆ ನಾನು ನನ್ನ ನಾಯಿಯನ್ನು ವಾಕ್ ಕರ್ಕೊಂಡು ಹೋಗ್ತಾ ಇದ್ದಾಗ ಯಾರೋ ಬಂದು ಅಲ್ಲಿ ಹರ್ಷ ಬಾರ್ ಹತ್ರ ಯಾರೋ ಕುಡಿದು ಸತ್ತು ಹೋಗಿದ್ದಾರೆ ಅಂತಕ್ಕಂಥ ಮ್ಯಾಟ್ರನ್ನ ಹೇಳಿದ್ರು. ಯಾರೋ ಇರಬೇಕು ಅಂದ್ಕೊಂಡೆ. ಆಮೇಲೆ ಆತನ ಜೊತೆಗೆ ಕೆಲಸ ಮಾಡ್ತಿದ್ದವರು ಏನೋ ಒಂದು ಆತಂಕ ಗಾಬರಿಯಿಂದ ಓಡಾಡ್ತಾಯಿದ್ರು. ಏನು ವಿಷಯ ಅಂತ ಕೇಳಿದಾಗ ನನಗೆ ತುಂಬ ನೋವಾದಂಥ ಒಂದು ದುಃಖದ ವಿಚಾರ ಅವರು ಹೇಳಿದ್ರು. ಅಮರ್ನಾಥ್ ರಾತ್ರಿ ಆ ಒಂದು ಬಿಯರ್ ಬಾಟಲ್ಗೆ ವಿಷವನ್ನು ಬೆರೆಸಿ ಕುಡಿದು ಬಿಟ್ಟಿದ್ದ. ಅತಿಯಾಗಿ ಕುಡಿದಿದ್ದರಿಂದ ಅದರೊಳಗೆ ವಿಷ ಕೂಡ ಬೆರೆತಿದ್ದರಿಂದ ಪ್ರಜ್ಞೆ ತಪ್ಪಿ ರಾತ್ರಿಯೆಲ್ಲ ಹಾಗೆಯೇ ಮೈ ಮೇಲೆ ನಿಗಾ ಕೂಡ ಇಲ್ಲದೆ ಆ ವಿಷ ತನ್ನ ದೇಹದ ಮೇಲೆ ಪ್ರಭಾವ ಬೀರಿದ್ರೂ ಕೂಡ ಒದ್ದಾಡೋಕ್ಕೂ ಕೂಡ ಆಗಲೂ ಆತನಿಗೆ ಪ್ರಜ್ಞೆ ಇರಲಿಲ್ಲ. ಆಕೆಯ ನೆನಪಿನಲ್ಲೇ ಆತ ಕುಡಿದು ಕೇವಲ 1-1.5 ತಿಂಗಳಲ್ಲಿ ಕುಸಿದು ಹೋಗಿ ಖುಷಿಯಾಗಿದ್ದಂಥ ಒಬ್ಬ ಗೆಳೆಯ ಕಣ್ಣೆದುರಿಗೆ ಕುಸಿದು ಹೋಗಿ ಒಂದು ಮುಗ್ಧ ಮುಗದ ಒಬ್ಬ ಬಿಹಾರಿ ಹುಡುಗ ಬಿಯರ್ ಬಾಟಲ್ಗೆ ವಿಷ ಹಾಕ್ಕೊಂಡು ಕುಡಿದು ಪ್ರಾಣ ಬಿಟ್ಟಿದ್ದ. ನನಗೆ ಏನು ರೀತಿ ಇದಕ್ಕೆ ನನ್ನನ್ನು ನಾನು ಸಮಾಧಾನ ಮಾಡ್ಕೋಬೇಕು ಗೊತ್ತಾಗಲಿಲ್ಲ. ಆತ ಸತ್ತ ನಂತರವೂ ಕೂಡ ಹಲವಾರು ದಿನ ಆ ಜಾಗಕ್ಕೆ ಹೋಗಿ ನಾನು ಕೂರ್ತಾ ಇದ್ದೆ. ನನಗೇ ಗೊತ್ತಿಲ್ಲದೆ ಒಮ್ಮೊಮ್ಮೆ ಆತ ಬರ್ತಾನೇನೋ ಅನ್ನೋಂಥ ಭಾವನೆ ನನ್ನಲ್ಲಿ ಮೂಡಿ ಬರ್ತಾಯಿತ್ತು. ಆತ ಸತ್ತು ಹೋಗಿದ್ದ ನೆನಪುಗಳು ತುಂಬ ಒಂದಷ್ಟು ದಿನ ನನ್ನಲ್ಲಿ ಕಾಡ್ತಾ ಇತ್ತು. ಅಮರ್ನಾಥ್ ಯಾವುದೋ ಊರಿನಿಂದ, ವಿದ್ಯಾಭ್ಯಾಸ ಕೂಡ ಇಲ್ಲದ ಆತ ಎಷ್ಟು ಆತ್ಮೀಯವಾಗಿ ಒಂದು ರೀತಿ ಸೌಜನ್ಯಯುತವಾಗಿ ನನ್ನ ಜೊತೆ ನಡ್ಕೊಂಡು ಒಳ್ಳೆಯ ಸ್ನೇಹಿತನಾಗಿದ್ದ.
ಯಾವುದೋ ನಾನು ಕಂಡು ಕೇಳರಿಯದ ಒಂದು ಹುಡುಗಿ ನನ್ನ ಒಬ್ಬ ಸ್ನೇಹಿತನನ್ನು ಕಿತ್ತುಕೊಂಡಿದ್ಲು. ಹಾಗೆ ಸತ್ತು ಹೋದ ಗೆಳೆಯನ ಹೆಸರು ಅಮರ್ನಾಥ್. ಹೆಸರು ಅಮರ್ ಅಂತ ಇದ್ದರೂ ಕೂಡ ಆತ ತುಂಬ ಚಿಕ್ಕ ವಯಸ್ಸಿಗೆ ತನ್ನ ಪ್ರಾಣ ಕೊಟ್ಟಿದ್ದ. ಈಗ ಆ ಹುಡುಗಿ ಎಲ್ಲೋ ಒಂದು ಕಡೆ ತನ್ನ ಗಂಡನೊಂದಿಗೆ ಸಂಸಾರ ಮಾಡಿಕೊಂಡು ಒಂದು ಎರಡು ಮಕ್ಕಳೆತ್ಕೊಂಡು ಜೀವನ ಮಾಡ್ತಾ ಇರ್ಬೋದು. ಆತನ ನೆನಪು ಆಕೆಗೆ ಬರ್ತದೋ ಇಲ್ವೋ ಗೊತ್ತಿಲ್ಲ. ನನಗಂತೂ ಆಗಾಗ ಆತನ ನೆನಪು ಕಾಡುತ್ತೆ. ಅದಕ್ಕೋಸ್ಕರ ನನ್ನ ಮೊದಲ ಸಂಚಿಕೆಯಲ್ಲೇ ಆ ಕಳೆದು ಹೋದ ಗೆಳೆಯ ಅಮರ್ನಾಥ್ನನ್ನು ನೆನೆಸ್ಕೊತಾ ಇದ್ದೀನಿ. ಧನ್ಯವಾದ.